ಕಾಶ್ಮೀರದ ಪಹಲ್ಗಾಮದಲ್ಲಿ ಪ್ರವಾಸಿಗರನ್ನ ಗುರಿಯಾಗಿಸಿ ಉಗ್ರರು ನಡೆಸಿದ ದಾರುಣ ಹತ್ಯಾಕಾಂಡ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಕಾಶ್ಮೀರದಲ್ಲಿ ನಡೆದಂತ ಉಗ್ರರ ದಾಳಿಗೆ, ಅಮಾಯಕರನ್ನು ಬಲಿ ತೆಗೆದುಕೊಂಡ ಉಗ್ರಗಾಮಿಗಳಿಗೆ, ಉಗ್ರಗಾಮಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಪಾಕಿಸ್ತಾನ ನಾಯಿಗಳಿಗೆ. ಪಾಕಿಸ್ತಾನ ಹೇಳ್ತೀನಿ, ಡೌನ್ ಡೌನ್ ಹೇಳಿ. ಪಾಕಿಸ್ತಾನ, ಪಾಕಿಸ್ತಾನ, ಭಾರತ ಮಾತೆ, ಭಾರತ ಮಾತೆ, ಭಾರತ ಮಾತೆ.
ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಅವರು ಮಾತನಾಡಿ, ಉಗ್ರರು ನಡೆಸಿದ ದಾರುಣ ಹತ್ಯಾಕಾಂಡ ಒಂದು ವಿಪರ್ಯಾಸ ಮತ್ತು ಕೇಂದ್ರ ಸರ್ಕಾರದ ಗುಪ್ತಚರ ಇಲಾಖೆಯ ವೈಫಲ್ಯ ಎದ್ದು ಕಾಣುತ್ತಿದೆ. ಈ ಪ್ರದೇಶ ತುಂಬಾ ಸೂಕ್ಷ್ಮ ಪ್ರದೇಶವಾಗಿದ್ದರೂ ಕೂಡ ಒಂದು ಸೆಕ್ಯೂರಿಟಿ ಇಲ್ಲದಿರುವುದು ದುಃಖಕರ ಸಂಗತಿ. ತಕ್ಷಣ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಪಾಕಿಸ್ತಾನ ಬೆಂಬಲಿತ ಉಗ್ರರ ನೆಲೆಯನ್ನ ಸಂಪೂರ್ಣ ನಾಶ ಮಾಡಬೇಕೆಂದು ಭಾರತ ಸರ್ಕಾರದ ಈ ಕ್ರಮಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಬೆಂಬಲ ನೀಡುತ್ತಿದೆ ಎಂದರು.
ಇನ್ನೊಂದು, ನಾವು ಕೇಂದ್ರ ಸರ್ಕಾರಕ್ಕೆ ಒಂದು thanks ಹೇಳೋದಕ್ಕೆ ಹೇಳಿ ಇಷ್ಟಪಡ್ತೀನಿ. ಈ ಘಟನೆ ನಡೆದ ತಕ್ಷಣ ಪ್ರಧಾನಿಯವರು ಹೊರದೇಶದಲ್ಲಿದ್ದರು. ಕೂಡಲೇ ಆ ಕಾರ್ಯಕ್ರಮ ಮೊಟಕುಗೊಳಿಸಿ ನಮ್ಮ ದೇಶಕ್ಕೆ ವಾಪಸ್ ಬಂದು ಅಲ್ಲಿ ಆಗಿರೋದಕ್ಕೆ ನಾವು ಪ್ರತೀಕಾರ ತಗೊಳ್ತೀವಿ ಅಂತೇಳಿ ಬಲವಾದಂಥ ಉಗ್ರಗಾಮಿಗಳ ಮೇಲೆ ಒಂದು ಬಲವಾದ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಿ ಅಲ್ಲಿ ಹರಿಯುವಂತ ಸಿಂಧೂ ನದಿ ನೀರನ್ನು ಕೂಡ ತಡೆ ಹಾಕಿ ಈಗಾಗಲೇ ಉಗ್ರಗಾಮಿಗಳ 8-10 ಬಂಕುಗಳನ್ನ ಧ್ವಂಸ ಮಾಡಿ ಹಾಕಿದ್ದಾರೆ. ಇದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ರಾಜ್ಯ ರಾಷ್ಟ್ರದ ಪರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡುತ್ತೆ. ಹಾಗೆ ನಮ್ಮ ಸೈನಿಕರಿಗೆ ಇವತ್ತೇನು ಪಾಕಿಸ್ತಾನದ ಉಗ್ರಗಾಮಿಗಳನ್ನ ಮಟ್ಟ ಹಾಕ್ತೀವಿ ಅಂತ ಇವತ್ತು ಹುಮ್ಮಸ್ಸಿನಿಂದ ಹೋಗಿದ್ದೀರಿ, ನಿಮಗೆ ನಮ್ಮ ಭಾರತಾಂಬೆ ಜಯವನ್ನು ಸಿಗುವಂತೆ ಮಾಡಲಿ. ನಾವು ಈ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ನಿಮ್ಮ ಜೊತೆ ಇದ್ದೇವೆ. ನಮಗೆ ರಕ್ತ ಕುದೀತಾ ಇದೆ. ಆ ದೃಶ್ಯವನ್ನು ನೋಡಿದ ಕ್ಷಣದಿಂದಲೂ ಕೂಡ ಅವರ ಹೆಂಡತಿ ಮಕ್ಕಳು ಅವರು ಗೋಗರಿ ಅಂತ ಒಂದು ದೃಶ್ಯ, ಅಲ್ಲಿ ಒಂದು ಇದರಲ್ಲಿ ಹೆಣವನ್ನಾಗಿ ಉರುಳಿಸಿದಂತ ಒಂದು ದೃಶ್ಯವನ್ನು ನೋಡಿ ರಕ್ತ ಕುದೀತಾ ಇದೆ. ಆ ಉಗ್ರಗಾಮಿಗಳನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಬಾರ್ದು. ಅದಕ್ಕೆ ಕುಮ್ಮಕ್ಕು ಕೊಟ್ಟಿರುವಂತ ಪಾಕಿಸ್ತಾನಕ್ಕೆ, ಅವನು ಯಾವನೋ ಇದ್ದಾನೆ, ಅವನು ಒಬ್ಬ ರೈಲ್ವೆ ಮಂತ್ರಿ, ಆ ಜನರಲ್ ಇವನು ಸೇನಾ ಮುಖ್ಯಸ್ಥ, ಅವರಿಬ್ಬರನ್ನ ಗುರಿಯಾಗಿಟ್ಕೊಂಡು ಅವರನ್ನು ಅವರ ಅಂತ್ಯನೂ ಕೂಡ ಕೊನೆಗಾಣಿಸ್ಬೇಕು. ಪಾಕಿಸ್ತಾನಕ್ಕೆ ಹಿಂದೆಂದೂ ಆಗದಂತ ಒಂದು ಭಾರತದ ಒಂದು ಶಕ್ತಿಯನ್ನು ತೋರಿಸ್ಬೇಕು. ಯಾಕೆ ನಾವು ಭಾರತವನ್ನು ಕೆಣಕಿದ್ವು ಅನ್ನೋ ಒಂದು ಮಟ್ಟಕ್ಕೆ ಅವರಿಗೆ ಆಗ್ಬೇಕು. ಪದೇ ಪದೇ ಭಾರತ ದೇಶವನ್ನು ಶಾಂತಿಯಿಂದ ಇರೋದಕ್ಕೆ ಬಿಡದೇನೆ ಕಾಶ್ಮೀರದಲ್ಲಿ ನೇರವಾಗಿ ಬಂದು ಯುದ್ಧವನ್ನು ಮಾಡೋಕ್ಕಾಗದೆ, ಶಕ್ತಿ ಇಲ್ದೇನೆ ಹಿಂಬಾಗಿಲಿನಿಂದ ಉಗ್ರಗಾಮಿಗಳ ಮುಖಾಂತರ ಈ ಒಳಸಂಚನ ಮಾಡಿ ದೇಶದಲ್ಲಿ ಅಭದ್ರತೆಯನ್ನ ಮಾಡ್ತಾ ಇರುವಂತ ಪಾಕಿಸ್ತಾನಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಧಿಕ್ಕಾರವನ್ನು ಹೇಳ್ತಾ, ಈ ಭೂಪಟದಲ್ಲಿ ಪಾಕಿಸ್ತಾನ ಅನ್ನೋದು ಇರಬಾರ್ದು, ಈ ರೀತಿ ಮಾಡಬೇಕು. ಎಲ್ಲ ಹೊರ ದೇಶಗಳು ಕೂಡ ಸಹಾಯವನ್ನು ಮಾಡ್ತಾ ಇದ್ದಾವೆ. ಇದಕ್ಕೆ ಸಂಪೂರ್ಣ ಸಹಕಾರ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡುತ್ತೆ. ಕೇಂದ್ರ ಸರ್ಕಾರಕ್ಕೆ ನಮ್ಮ ಸಂಪೂರ್ಣ ಬಲ ಬೆಂಬಲವಿದೆ ಅಂತ ಹೇಳ್ತಾ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದೀವಿ. ಹಾಗೆ ನಮ್ಮ ರಾಜ್ಯದ ಜವಾಬ್ದಾರಿಯುತ ಒಬ್ಬ ಮುಖ್ಯಮಂತ್ರಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಎಷ್ಟು ಅಸಂಬದ್ಧವಾಗಿದೆ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿ ಅವರೇ, ನೀವೇನು ಕರ್ನಾಟಕದಲ್ಲಿ ಭಾರತ ದೇಶದಲ್ಲಿ ಇದ್ದೀರೋ ಅಥವಾ ಪಾಕಿಸ್ತಾನದಲ್ಲಿ ಇದ್ದೀರೋ ಅಂತ ಕೇಳಬೇಕಾಗಿದೆ. ನಿಮ್ಮ ದುರಂಕಾರದ ಓಟಿಗೋಸ್ಕರ, ಜನಗಳನ್ನು ಓಲೈಸಕ್ಕೋಸ್ಕರ ನೀವು ಇಂಥ ಒಂದು ಹೇಳಿಕೆಗಳನ್ನ ಕೊಟ್ಟಿದ್ದೀರಿ. ಆದ್ರೆ ನಿಮಗಿರೋದು ಕಾಲಾವಕಾಶ ಇನ್ನು 2.5 ವರ್ಷ, 2.75 ತಿಂಗಳು, 2.75 ವರ್ಷ ಅಷ್ಟೇ. ಅನುಭವಿಸ್ತೀರಾ, ಅನುಭವಿಸ್ಕೊಂಡು ಹೋಗಿ. ನಿಮ್ಮ ಆಡಳಿತನ ಜನ ಬೇಸತ್ತಾ ಇದೆ. ಮುಂದಿನ ಸಾರಿ ನಿಮ್ದು 10 ಸೀಟು ಕೂಡ ಬರಲ್ಲ. ನಾಳೆ ಹೋಗಿ ನೀವು ಚುನಾವಣೆ ಮುಗಿದ ಮೇಲೆ ಪಾಕಿಸ್ತಾನದಲ್ಲೇ ಜೀವನ ಮಾಡ್ಬೇಕಾಗುತ್ತೆ. ಆದ್ರಿಂದ ನಾನು ಹೇಳ್ತಾ ಇದ್ದೀನಿ, ಒಂದು ಇಂಥ ಬೇಜವಾಬ್ದಾರಿತನವನ್ನು ಹೇಳದೆ, ಹೇಳಿಕೆ ಕೊಡದೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿಕೆ ಕೊಟ್ಟಿರೋದ್ರಿಂದ ನೀವು ಈ ದೇಶದ ಜನಗಳ ಹತ್ರ ಬೇಷರತ್ತಾಗಿ ಕ್ಷಮೆ ಕೇಳಬೇಕು. ಇಲ್ಲ ಆದ್ರೆ ನೀವು ಕರ್ನಾಟಕದಲ್ಲಿ, ಈ ಭಾರತ ದೇಶದಲ್ಲಿ ಇರೋಕ್ಕೆ ನೈತಿಕ ಹಕ್ಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ಬಸವರಾಜು, ಕೃಷ್ಣೇಗೌಡ, ದಯಾನಂದ್, ಪುಟ್ಟಸ್ವಾಮಿಗೌಡ, ಉಮೇಶ್, ಪರ್ವತೇಗೌಡ, ಲೋಕೇಶ್, ರಮೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.